ಸಂಘಟನಾ ಸಂಚಾಲಕ ಚಿಕ್ಕನಾಯಕನಹಳ್ಳಿ ತಾಲೂಕು ಗೋಪಾಲ್ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು. ಈಗ ಏನು ಎರಡನೇ ತಾರೀಕು ದಲಿತ ನಾಯಕರು ಅಂತ ಹೇಳ್ಕೊಂಡು ಸ್ಟ್ರೈಕ್ ಮಾಡಕ್ ಹೊರಟಿದಾರಲ್ಲ, ತಾವು ಏನ್ ಏನ್ ದಲಿತ ನಾಯಕರು ಅಂತ ಹೇಳ್ಬಿಟ್ಟು ಎರಡನೇ ತಾರೀಕು ಸ್ಟ್ರೈಕ್ ಮಾಡಕ್ ಹೊರಟಿದ್ರಲ್ಲ ಮೈಕ್ರೋ ಫೈನಾನ್ಸ್ ವಿರುದ್ಧ, ನಾನು ದಲಿತ ನಾಯಕರಲ್ಲಿ ಒಂದು ಮನವಿ ಮಾಡ್ಕೊಂತೀನಿ. ನೀವು ನಿಜವಾದ ದಲಿತರೇ ಆಗಿದ್ರೆ ಶೋಷಿತ ವರ್ಗಕ್ಕೆ ಒಳಗಾಗಿರ್ತಕ್ಕಂಥ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಒಂದು ಆಸೆ ಪಟ್ಕೊಂಡು ಈ ಸಂಘ ಸಂಸ್ಥೆಗಳಲ್ಲಿ ಸಾಲ ತಗೊಂಡು ನೀತಿ ನಿಯಮವಾಗಿ ಬದ್ಧವಾಗಿ ಅವ್ರು ಸಾಲ ಕಟ್ಕೊಂತ ಇರುವಾಗ ನೀವು ಊರುಗಳಿಗೆ ಬಂದು ಆ ಸಂಘ ಹತ್ತತ್ತು ಜನ ಸಂಘದಲ್ಲಿ ಒಂದು ಮೆಂಬರ್ಗಳಾಗಿರ್ತಾವ, ಪ್ರಚೋದನಾಕಾರಿ ಹೇಳಿಕೆನ ಒಬ್ರು ಕಟ್ಟಲ್ಗೆ ಒಂಬತ್ತು ಜನ ಎತ್ತು ಕಟ್ಕೊಂಡು ನೀವು ಕಟ್ಟಬೇಡ್ರಿ ಸಂಘ ಮನ್ನಾ ಆಗುತ್ತೆ ಅನ್ನೋ ಲೆಕ್ಕಕ್ಕೆ ನೀವು ಹೋಗ್ತಾ ಇದೀರಲ್ಲ, ಈ ಮಹಿಳೆಯರನ್ನ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸ್ಬೇಕು ಅಂತ ನೀವು ಹೋಗ್ತಾ ಇದ್ದೀರಾ? ನೀವು ನಿಜವಾದ ನಾಯಕರು ಆ ಲೆಕ್ಕದಲ್ಲೆಲ್ಲ ಬೆಳೆಯೋದು. ನಿಜವಾದ ನಾಯಕರು ಯಾವ ಲೆಕ್ಕದಲ್ಲಿ ಬೆಳಿಬೇಕು ಗೊತ್ತಾ? ಊರಲ್ಲಿ ಯಾರು ಅರವತ್ತೈದು ವರ್ಷದ ತುಂಬಿರ್ತಾರ ಅಂಥವ್ರು ವಿಧವಾಪನ ಕೊಡ್ಸ್ರಿ. ಮತ್ತೆ ಈ S C S T scholarship ಕಿತ್ಕೊಂತು ಸರ್ಕಾರ, ಅದನ್ನ ಅದ್ರ ಬಗ್ಗೆ ಧ್ವನಿ ಎತ್ರಿ. ಮೀಸಲಾತಿ ಬಗ್ಗೆ ಏನ್ ಒಳ ಮೀಸಲಾತಿ ಒಳ ಮೀಸಲಾತಿ ಜಾರಿ ಐತಲ್ಲ ಅದ್ರ ಬಗ್ಗೆ ನೀವು ಧ್ವನಿ ಎತ್ತಲ್ ಬಿಟ್ಟು ನಿಮ್ಮ ಸ್ವಂತ ತೆವಲಿಗಾಗಿ ಮಹಿಳೆಯರನ್ನ ಯಾಕೆ ಬಲಿ ಕೊಡ್ತಿದ್ದೀರಾ? ನೀವು ಈಗ ಊರೂರಿಗೂ ಪಾಂಪ್ಲೆಟ್ ಇಸ್ಕೊಂಡು ಎರಡನೇ ತಾರೀಕು ಸ್ಟ್ರೈಕ್ ಅಂತ ಬರ್ತಿದ್ರಲ್ಲ, ಅವನ್ ಯಾರೋ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾನಲ್ಲ, ದೊಮ್ಮಿದ್ರೆ ಆ ಮಹೇಶ್ ಶೆಟ್ಟಿ ನಮ್ ಚಿಕ್ಕನಹಳ್ಳಿ ತಾಲೂಕಿಗೆ ಬರ್ಲಿ. ನಾವು ಭೀಮಾ, ನಾವು ಅಂಬೇಡ್ಕರ್ ರಕ್ತದಲ್ಲಿ ಹುಟ್ಟಿರ್ತ ಮಕ್ಕಳು, ನೊಂದ ಶೋಷಿತರ ಮಕ್ಕಳು, ಮಹಿಳೆಯರು ಸೇರ್ಕೊಂಡು ನಿನಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕು ಅಂತ ನಮ್ಗೆ ಗೊತ್ತೈತೆ. ನೀನ್ ಗಡಿಯಲ್ಲಿ ತಡೆಯಂತ ವ್ಯವಸ್ಥೆನ ನಾವು ಮಾಡ್ತೀವಿ. ಬಂಧುಗಳೇ, ಈ ಯಾವ್ದಕ್ಕೂ ಕಿವಿ ಕೊಡಬೇಡ್ರಿ. ಇವರು ಸಾಲ ತಗೊಂಡು ಸಾಲ ಕಟ್ಲಾರ್ದಲೇ ಇರ್ತಕ್ಕಂಥ ಒಬ್ಬರಿದ್ರೆ ಇನ್ನ ತೊಂಬತ್ತೊಂಬತ್ತು ಜನ ನೀವು ತಲೆ ಹಿಡಿಯ ಬದುಕು ಮಾಡ್ತಾ ಇದ್ರಲ್ಲ, ಇದು ನಿಮಗೆ ನ್ಯಾಯವಾ? ನಿಮಗೆ ಡಿ ಎಸ್ ಎಸ್ ನಾಯಕರು ಅಂತ ಹೇಳ್ಕೊಂತೀರಲ್ಲ, ಮೈಕ್ರೋ ಫೈನಾನ್ಸ್ ನಿಮ್ಗೆ ಯಾಕೆ? ಈ ಮೈಕ್ರೋ ಫೈನಾನ್ಸ್ ಸುದ್ದಿ ನಿಮಗೆ ಏನಕ್ಕೆ, ಏನಕ್ಕೆ ಕೆತ್ಕೊಂಡಿದ್ದೀರಿ ಅಂತ ನಮಗೊಂದು ನೀವು ಉತ್ತರ ಕೊಟ್ರೆ ನಾವು ನಿಜವಾಗ್ಲೂ ನೀವು ನಾಯಕರು ಅಂತ ನಡೀತೀನಿ. ಈ ಹೆಂಗಸ್ರ ಮಕ್ಳು ಗೊತ್ತಿಲ್ದಾರ ನೀವು ಅಹೋರಾತ್ರಿ ಧರಣಿ ಹೊಡೋಗಿದ್ದೀರಲ್ಲ, ನಿಮ್ಮ ಉದ್ದೇಶ ಏನಿತ್ತು? ನಿಮಗೆ ಮೊದಲು ನಾನು ಒಬ್ಬ ನಿಮ್ಮ ಸಂಘಟನೆಯಲ್ಲಿದ್ದೆ, ನಾನು ಸಂಘಟನಾ ಸಂಚಾಲಕನಾಗಿದ್ದೆ. ಏಕಾಏಕಿ ನೀವು ನೂರಾರು ಜನ ಕರ್ಕೊಂಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ಸೋಂಥ ಅವಶ್ಯಕತೆ ಏನಿತ್ತು ನಿಮಗೆ? ಯಾರು ದಲಿತರು, ಯಾರು ಅಲ್ಲಿ ಬಂದಿದ್ರು, ಯಾರಿಗೆ ನೋವಾಗಿತ್ತು, ಅವ್ರು ಯಾರು ಪ್ರಚೋದನೆಕಾರಿ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿದ್ರು ಅಂತರ್ನ ಕರ್ಕೊಂಡಾಗ ಒಂದು ಎಫ್ ಐ ಆರ್ ಮಾಡಿ ಸರ್ ಅಂತ ನೀವು ಕೂರ್ಬೋದಾಯ್ತಲ್ಲ, ಅದಕ್ಕೊಂದು ಬೆಲೆ ಇತ್ತು. ನೀವು ಏಕಾಏಕಿ ನೂರು ಇನ್ನೂರು ಜನ ಒಂದು ಸ್ಟೇಷನ್ ನುಗ್ತೀರಿ ಅಂದ್ರೆ ನೀವು ಯಾವ ಮಟ್ಟಕ್ಕೆ ಬೆಳೀತಾ ಇದ್ದೀರಿ? ಆ ಜನಗಳನ್ನ ಯಾಕೆ ಒಪ್ಲೆ ಒಕ್ಲೆ ಬರ್ಸ್ತಾ ಇದ್ದೀರಿ? ತಪ್ಪಿದ್ರೆ ಮೇಲಧಿಕಾರಿಗಳು ಇರ್ತಾರೆ, ಅದ್ರ ಸಂಬಂಧಪಟ್ಟಂತ ಇವರು ಕೇಸ್ ರಿಜಿಸ್ಟರ್ ಮಾಡಿ ಕೋರ್ಟ್ಗೆ ಹೋಗಿ ನೀವು ನ್ಯಾಯ ಪಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ನೀವು ಮಾಡ್ಬೋದಾಯ್ತು. ಆದ್ರೆ ನೀವು ಮಾಡ್ತಾ ಇರೋದು ಏನು ಗೊತ್ತಾ? ದೌರ್ಜನ್ಯ ದಬ್ಬಾಳಿಕೆ. ಈ ಹೆಣ್ಮಕ್ಳು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇದೀರಿ. ಫೈನಾನ್ಸರ್ ಕುಮ್ಮಕ್ಕಿಂದ ನೀವು ಮಾಡ್ತಾ ಇದೀರಿ. ನೀವು ಫೈನಾನ್ಸ್ ವಿರೋಧಿಸಕ್ಕೆ ನಿಮ್ ಕಾರಣ ನಮಗೆ ಮುಂದಿಡಬೇಕು. ಇಷ್ಟು ಜನ ನಾವು ಫಲಾನುಭವಿಗಳು ಒಳ್ಳೆ ಸ್ಥಾನದಲ್ಲಿ ನಾವು ಬದುಕಿದೀವಿ ಅಂತ ಹೇಳ್ತಾ ಇದಾರಲ್ಲ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ?
ಇದೇನ್ರಿ? ನಾನು ರೀ ನಾನು ಧರ್ಮಸ್ಥಳದಲ್ಲಿ ಒಂದು ಲಕ್ಷ ಸಾಲ ತಗೊಂಡಿದ್ದೀನಿ. ನೀನು ತಾಕತ್ತಿದ್ರೆ ಬಂದು ನನ್ನ ಜಮೀನು ನೋಡು, ನಾನು ಮಾಡಿದ್ದೀನಿ, ಅಡಿಕೆ ಇಕ್ಕಿದ್ದೀನಿ, ತೆಂಗಿ ಗಿಡ ಇಕ್ಕಿದ್ದೀನಿ, ಬೋರ್ ತೋರಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ, ಕಾರಾಗ ಓಡಾಡ್ತಾ ಇದೀನಿ. ನಿಮಗೆ ನೈತಿಕತೆ ಇದ್ರೆ ನೀವು ಯಾರನ್ನ ಕರ್ಕೊಂಬಂದಿದ್ದೀರಲ್ಲ ಅವ್ರು ಯಾರಾದ್ರೂ ನಿಜಾನೋ ನಿಜವಾಗಿಯೂ ಅವ್ರದ್ದು ಏನು ಕಟ್ಲಾರ್ದಂಥ ಶಕ್ತಿ ಐತೆ ಅನ್ನೋದನ್ನ ನೀವು ತೋರಿಸ್ಬಿಟ್ರೆ ನಾನು ನಿಮ್ಮ ಕಾಸನ್ನು ನಿಲ್ಲಿಸ್ಬಿಡ್ತೀನಿ. ಸುಮ್ಮನೆ ಒಕ್ಲೆ ಬಿಲ್ಸ್ಕೊಂಬಿಟ್ಟು ನೀವು ಸ್ಟ್ರೈಕು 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 ಅಂತ ಹೋಗ್ತಿರಲ್ಲ, ನಿಮಗೆ ಈ ಪ್ರಚೋದನೆ ಕೊಟ್ಟು ಊರಲ್ಲಿ ಎಲ್ಲಾ ಜಾತಿ ಧರ್ಮದವರು ಇರ್ತಾರೆ, ಮುಸ್ಲಿಮು, ಕುರುಬು, ಲಿಂಗಾಯತರು, ಎಸ್ ಸಿ ಎಲ್ಲ ಇರ್ತಾರೆ. ಹತ್ತು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಳು ಕಟ್ಟದಳಗ ಇನ್ನು ಒಂಬತ್ತು ಜನ ಇದ್ರೆ ಕಟ್ಟಮ್ಮ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ಕೊಳಕ್ ಹೋಗ್ತಾರೆ. ಆ ಅಮ್ಮ ಕಟ್ಲಾರ್ದಂತ ಸ್ಥಿತಿಗೆ ನಿಮ್ಮ ಮಾತು ಕೇಳ್ಕೊಂಡು ಅವಮ್ಮ ಗಂಟು ಬಿದ್ದಾಗ ಒಬ್ರಿಗೊಬ್ರಿಗೆ ಘರ್ಷಣೆ ಆಗುತ್ತೆ. ಅಲ್ಲಿ S C lady, general lady ಯಾರು ಇಬ್ರಾರು ಈ ಜಿಟ್ಟು ಇಟ್ಕೊಂಡು ಹೊಡೆದಾಡಿರು ಅಂದ್ರೆ ಆ ಕೇಸ್ ತಮ್ಮಂದ ಅಟ್ರಾಸಿಟಿ ಮಾಡ್ರಿ ಅಂತ ಕುತ್ಕೊಂತೀರ ನಿಮ್ಮಂತ ನಾಯಕರುಗಳು. ನಿಮಗೆ ನಾಚಿಕೆ ಆಗ್ಬೇಕು. ಫಸ್ಟು ಊರಲ್ಲಿ ಉದ್ಧಾರ ಮಾಡೋಂಥ ಕೆಲಸನ ನೀವು ಮಾಡಿ, ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಂತ ಒಂದು ವ್ಯವಸ್ಥೆಯನ್ನು ನೀವು ಕೊಡಬೇಕು. ದಯಮಾಡಿ ನೀವು ಒಳ್ಳೆ ಕಾರ್ಯಕ್ರಮ ಕೈ ಜೋಡಿಸಿದ್ರೆ ನಾವು ಕೈ ಜೋಡಿಸ್ತಾ ಇದ್ದು. ಇವತ್ತು ನೀವು ದಲಿತ ನಾಯಕರು ಅಂತ ಬರೀ ಮೈಕ್ರೋ ಫೈನಾನ್ಸ್ ಮಾತ್ರ ಮಾತ್ರ ಮಾತಾಡೋ ಶಕ್ತಿ ನಿಮ್ಗೈತೆ. ನಮ್ಗೆ ಆಗಿರಾಗತ್ತ ಇನ್ನೂ ಅನ್ಯಾಯಗಳನ್ನ ಕಟ್ಸಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಕಂಟ್ಲಿಗೆರೆಯಲ್ಲಿ ಆ ಗಲಾಟೆ ಹತ್ರ ನಿಮ್ ಸಂಘಟ ಸಂಚಾಲಕರು ಇದ್ರಲ್ಲಪ್ಪ ಅಲ್ಲಿ ರಂಗನಾಥು, ಯಾಕೆ ಅವ್ರು ಧ್ವನಿ ಎತ್ತಲಿಲ್ಲ ಸ್ವಾಮಿ? ನೀವು ದಲಿತರ ಬಗ್ಗೆ ಎತ್ತಿ ಏನ್ ಕೂಡ್ಕೆ ಕೂಗಿ ಕುಡಿತೀರಲ್ಲ, ನೀನು ಅಲ್ಲೊಬ್ಬ ದಲಿತರು ಸವರ್ಣೀಯರ ಮೇಲೆ ಜೊತೆ ಅಲ್ಲೇ ಆತು ಅಂತ ಪೇಪರ್ ಬತ್ತಿತ್ತಲ್ಲ, ಆ ಪೇಪರ್ ಪೋಸ್ಟ್ ಕೊಟ್ಕೊಂಡು ನಿಂತಿದ್ದೆ. ನಿನಗೆ ನೈತಿಕತೆ ಇರ್ಲಿಲ್ವ ಅವತ್ತು ದಲಿತರು ನಾವ್ ಯಾರು ಅನ್ನೋದು? ಇಂಥ ಬರೇ ಮಾತುಗಳಿಕೊಂಡು ದಲಿತರು ದಲಿತರು ಅಂತ ಹೋಗ್ತಿರಲ್ಲ. ದಯಮಾಡಿ ದಲಿತರು ನ್ಯಾಯಸಮ್ಮತವಾಗಿ ಹೋರಾಟ ಮಾಡಿದ್ರೆ ನಮ್ಮ ಬೆಂಬಲ ಇರುತ್ತೆ. ಇಲ್ಲದೆ ಹೋದ್ರೆ ನಿಮ್ಮ ವಿರುದ್ಧ ನೀವೇನಾದ್ರೂ ಇದನ್ನೇ ಪ್ರಚೋದನೆ ಇಟ್ಕೊಂಡು ನೀವು ಊರೂರಲ್ಲಿ ಏನಾದ್ರು ಪ್ರಚೋದನೆ ಕೊಟ್ಕೊಂಡೆ ಬಂದ್ರೆ ನಾವು ನಿಮ್ಮ ವಿರುದ್ಧ ದಂಗೆ ಎದ್ದೇಳ್ತೀವಿ. ನಾವು ಸ್ವಾವಲಂಬಿಯಾಗಿ ಬದುಕ್ತಾ ಇರೋಂಥ ಮನುಷ್ಯರು, ನಾವು ಯಾರು ಕೈ ಚಾಚ್ತಾ ಇಲ್ಲ. ನಮ್ದು ಯಾವ್ದಾದ್ರು ಇಷ್ಟು ತೋರ್ಸಕತ್ರ ತಾಕತ್ತಿದ್ರೆ ನೀವು ನಾಯಕರು ಸವಾಲ್ ಹಾಕ್ತೀರಿ, ನಮ್ದು ಇಷ್ಟು ತೋರಿಸಿ. ನಾವು ನಿಯತ್ತ ಬದುಕ್ತಾ ಇರೋದಕ್ಕೆ ಧರ್ಮಸ್ಥಳದ ಸಂಘದ ಬಗ್ಗೆ ನೀವು ಅವೇಳವಾಗಿ ಕಾರ್ಯ ಮಾತಾಡ್ತೀರಿ. ನಾವು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಭಕ್ತರಾಗಿರ್ತೀವಿ, ನಮ್ಮನೆಗೂ ಚುಚ್ಚಿದಂಗಾಗುತ್ತೆ. ಫೇಸ್ಬುಕ್ ವಾಟ್ಸಪ್ ಏನ್ ತಿಳ್ಕೊಂಡಿದ್ರಿ ನೀವು ಬಿಡ್ತಾ ಇರೋದು? ನಿಮ್ಮ ನೈತಿಕತೆ ಇದ್ರೆ ಎದುರು ಬದಿ ಕೂತ್ಕೊಳ್ಳಿ, ನೀವು ವರ್ಸಸ್ ನಾವು ಕುತ್ಕೊಂಡೇ ಬಿಡೋಣ, ಚರ್ಚೆ ಮಾಡೇ ಬಿಡೋಣ. ಮೈಕ್ರೋ ಫೈನಾನ್ಸ್ನವರು ನಿಮ್ಗೆ ಯಾವ ಸಂಘದವರು ಯಾರ ಮೇಲೆ ದಬ್ಬಾಳಿಕೆ ಮಾಡ್ತಾರೋ ಅಂತರ್ನ ಕರ್ಕೊಂಬಂದು ಕಂಪ್ಲೇಂಟ್ ಕೊಟ್ಟು ನೀವು ಎಫ್ ಐ ಆರ್ ಮಾಡಿಸಿ ಜೈಲಿಗೆ ಹಾಕೋದು ಇನ್ನೊಂದು ಮಾಡೋದು ಕಾನೂನು ಕ್ರಮವನ್ನು ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಒಬ್ಬರು ಪರವಾಗಿ ನಿಲ್ಸ್ಕೊಂಬಿಡಿ, ನೊಚ್ಚನ ಒಕ್ಲೆಪ್ಸಿ ಹೆಣ್ಣು ಹೆಣ್ಣು ಮಕ್ಳು ಜಿಟ್ಟಿಡ್ಕೊಳಂಗ ಮಾಡೋ ಪರಿಸ್ಥಿತಿನ ನೀವು ತಂದು ನಿಲ್ಸಿ ಇವತ್ತು ಸ್ಟ್ರೈಕ್ ಮಾಡ್ತಿದ್ದೀವಲ್ಲ, ಯಾ ಪುಣ್ಯಾತ್ಮ, ನಿಮ್ಗೆ ಹತ್ತರಷ್ಟು ಜನ ಸೇರ್ಸಂತ ಶಕ್ತಿ ನಮ್ಮಲ್ಲಿ ಇದೆ. ನಾವು ಶಕ್ತಿ ನಮ್ಗಲ್ಲಿ ತೋರಿಸ್ಬೇಕು ಅಂದ್ರೆ ನಾವು ತೋರಿಸ್ತೀವಿ. ನೀವು ಅಧಿಕಾರಿಗಳ ದಬ್ಬಾಳಿಕೆ ಮಾಡ್ತಾ ಇರೋದು ಏನಕ್ಕೆ ಅನ್ನೋದ ನೀವು ನೋಡಿ. ನಿಮಗೆ ತಾಲೂಕು ತಾಲೂಕು ಕಚೇರಿಲಿ ತಾಲೂಕು ಮಟ್ಟದ ಎಲ್ಲಾ ಪದಾಧಿಕಾರಿಗಳನ್ನ, ದಲಿತ ಮುಖಂಡಗಳನ್ನ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನಿಮಗೆ ಕರೆದ್ರಲ್ಲ ಮೀಟಿಂಗ್ಗೆ, ಅವತ್ತು ಬಂದು ನಿಮ್ಮ ಕುಂದು ಕೊರತೆಗಳನ್ನ ಹೇಳ್ಕಡೆಗೆ ಎಲ್ಲಿಗೆ ಹೋಗಿತ್ತು ನಿಮ್ಮ ಧ್ವನಿ? ಯಾಕೆ ಬರಲಿಲ್ಲ?
ಈಗ ನಿನ್ನೆ ಎಸ್ ಪಿ ಸಾಹೇಬ್ರು ಬಂದಿದ್ದಾರೆ, ಏನಿದು ಗಲಾಟೆ ಘರ್ಷಣೆ ಆಗೈತೆ ಅಂತ. ಆ ಮೀಟಿಂಗ್ ತಾನೇ ನೀವು ಯಾಕೆ ಬರಲಿಲ್ಲ? ನಿಮ್ಮ ಉದ್ದೇಶ ಏನು? ನೀವು ಆ ಮೀಟಿಂಗಲ್ಲಿ ನೀವು ಆದಂಥ ನೋವನ್ನು ಚರ್ಚೆ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಕ್ ಬರಲಿಲ್ಲ? ಯಾಕೆ ಪಲಾಯನ ಮಾಡ್ತೀರಿ? ಧೈರ್ಯವಾಗಿ ನಿಂತು ಮಾತಾಡಿ. ನೋಡ್ರಿ, ಶೋಷಣೆ ಅಂದ್ರೆ ಎಲ್ಲರಿಗೂ ಒಂದೇ. ನಾವು ಶೋಷಿತರ ಪರವಾಗೇ ಇದ್ದೀವಿ, ನಾವೇನು ಬೇರೆ ಇಲ್ಲ. ಆದ್ರೆ ಒಂದು ನ್ಯಾಯ ಅನ್ನೋದಿರ್ತಲ್ಲ, ಆ ನ್ಯಾಯಕ್ಕೆ ತಲೆಬಾಗ್ತೀವಿ ನಾವು. ದಯಮಾಡಿ ಊರುಗಳಲ್ಲಿ ಪ್ರಚೋದನಾಕಾರಿ ಏನಾರು ಹೇಳ್ಕೊಂಡು ಬಂದ್ರೆ ನಮ್ಮ ಮಹಿಳೆಯರ ದಂಗೆ ಎದ್ದೇಳ್ಬೇಕಾಗುತ್ತೆ. ಆ ಮಹಿಳೆಯರು ಮಾತು ಕೇಳ್ತಾ ಇದ್ರೆ ಕಳ್ಳು ಕಿತ್ತು ಬರುತ್ತೆ. ಇವತ್ತು ಆಧಾರ್ ಕಾರ್ಡ್ ಬ್ಲಾಕ್ ಆಗಂತ, ಆಧಾರ್ ಕಾರ್ಡ್ ಓಡಿ ಆಗಲ್ಲ ಅಂತ ಹೇಳ್ತಾರೆ ನಾಯಕರುಗಳೇ. ನೀವು ಎಷ್ಟನೇ ಕ್ಲಾಸ್ ಓದಿದ್ರಿ? ಆಧಾರ್ ಕಾರ್ಡು ಓಡಿ ಆಗಲ್ಲ ಅಂದ್ರೆ, ಕಟ್ಟಲಿಲ್ಲ ಅಂದ್ರೆ ಓಡಿ ಆಗುತ್ತೆ. ಅವ್ರಿಗೆ ಸಾಲ ಎಲ್ಲಿ ಸಿಗುತ್ತೆ? ಪುಣ್ಯಾತ್ಮ, ನೀನೆಲ್ಲರೂ ಹತ್ತು ಸಾವಿರ ಅಲ್ಲಿ ಒಂದು ಲಕ್ಷ ರೂಪಾಯಲ್ಲಿ ಇಷ್ಟು ದೊಮ್ಮ ಐತಲ್ಲ, ಹನ್ನೊಂದುವರೆ ಸಾವಿರ ಕೋಟಿ ರೂಪಾಯಿನ ಅಂಬೇಡ್ಕರ್ ಅಭಿವೃದ್ಧಿ ವಾಪಸ್ ಅಂತಲ್ಲ ಸರ್ಕಾರ ದುಡ್ಡನ್ನ ನಮ್ದ. ಅವತ್ತು ಎಲ್ಲೋ ಐತ್ರಿ ನಿಮ್ಮ ಧ್ವನಿ? ಅವತ್ತೆತ್ತಾಗ ನಿಮಗೆ ತಾಕತ್ತಿರ್ಲಿಲ್ವಾ? ಅವತ್ತು ದೊಮ್ಮಿರ್ಲಿಲ್ವಾ? ಇವತ್ತು ಮಹಿಳೆಯರನ್ನ ಪ್ರಚೋದನೆಕಾರಿ ತಗೊಂಡ್ಬಿಟ್ಟು ನೀವು ಬೀದಿಗೆ ಬಂದಿದ್ರಲ್ಲ, ಮಹಿಳೆಯರನ್ನ ಒಬ್ರಿಗೊಬ್ರು ಒಕ್ಲೆಬಸನ ಅಂತ ಮಾಡಿದ್ರ? ನೀವು ನ್ಯಾಯಯುತವಾಗಿ ಹೋರಾಟ ಮಾಡಿದ್ದೆ ಆದ್ರೆ ನಾವು ನಿಮಗೆ ಸಪೋರ್ಟ್ ಕೊಡ್ತಾ ಇದ್ದು. ನಿಮ್ಮ ಧರಣಿಗೆ ನಮ್ದು ವಿರೋಧ ಇದೆ. ಯಾಕೆ ಹೇಳಿ? ನಿಮ್ಮ ಧ್ವನಿ ಮೈಕ್ರೋ ಫೈನಾನ್ಸ್, ಮೈಕ್ರೋ ಫೈನಾನ್ಸ್. ದಯಮಾಡಿ ಮೈಕ್ರೋ ಫೈನಾನ್ಸ್ ನಿಮ್ಮ ಹತ್ರಕ್ಕೆ ಬರಲ್ಲ. ನೀವು ಬರ್ತಾರೆ ಅಂತ ತಿಳ್ಕೊಂಡ್ರೆ ತಪ್ಪು. ಅವರು ಮಕ್ ಹೆಣ್ಮಕ್ಳಿಗೆ ಸಾಲ ಕೊಟ್ಟಾರೆ, ಹೆಣ್ಮಕ್ಳು ಕಟ್ಕೊಂತಾರೆ, ಕಟ್ತಿಂತ ಅಂತಂತಾರ್ಗೆ ಅವ್ರ ಕಾನೂನು ಪ್ರ ನೀನು ಇಷ್ಟು ಹೇಳ್ತೀಯಲ್ಲ ಮಹೇಶ್ ಶೆಟ್ಟಿ, ನೀನ್ ಯಾಕೆ ಕಂಪ್ಲೇಂಟ್ ಮಾಡಬಾರ್ದು? ನೀನ್ ಯಾಕೆ ಕೇಸ್ ಹಾಕ್ಬಾರ್ದು? ಇದು ಇಲ್ಲದ ಬರೇ ಧರ್ಮಸ್ಥಳ ಸಂಘ ಮಾತಾಡ್ತೀಯಲ್ಲ, ದಮ್ಮಿದ್ರೆ ನಮ್ಮ ತಾಲೂಕಿಗೆ ಬಾ, ನಿನಗೆ ತಕ್ಕ ಉತ್ತರ ನಾವು ಕೊಡ್ತೀವಿ. ನಾವು ಕೊಡ್ಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಸಂಘದ ರಿಜಿಸ್ಟ್ರೇಷನ್ ಇರೋ ಸಂಘದವರು ಪ್ಲಸ್ ಮಹಿಳೆಯರು ಇವರೆಲ್ಲ ಫಲಾನುಭವಿಗಳು. ನಾವು ಏನು ಫಲಾನುಭವಿಗಳು ತಗೊಂಡು ಇವತ್ತು ಬದುಕ್ತಾ ಇದೀವಿ, ನಾವು ಬದುಕಂತ ಸ್ಥಿತಿ ನಿರ್ಮಾಣ ಕೊಟ್ಟಿದ್ದಾರೆ. ದಯಮಾಡಿ ಹೆಣ್ಮಕ್ಳಿಗೆ ಹೇಳ್ತೀನಿ, ಇವ್ರು ಯಾರು ಪ್ರಚೋದನಾಕಾರಿ ಹೇಳಿಕೆ ನಿಮ್ಮ ಹೆಣ್ಮಕ್ಳು ನಿಮ್ಮ ಊರಿಗೆ ಬಂದು ಕೇಳ್ತಾರೆ, ನೀವು ಅವ್ರಿಗೆ ತಕ್ಕ ಉತ್ತರ ಕೊಡ್ರಿ. ಇವರು ಪ್ರಚೋದಕ ಹೇಳಿ ಮಾಡೋ ತಕ್ಷಣ ನೀವು ಕಾರ್ಯಪ್ರವೃತ್ತ ಆಗ್ಲಿಲ್ಲ ಅಂದ್ರೆ ಇವರು ನಮ್ಮ ದಮನವಾಗಿ ಅಡ್ಡಿಸ್ತಾರೆ. ಇವರು ನಿಮ್ಗೆ ಫೈನಾನ್ಸ್ ಕಳ್ಕೊಂಡ್ರೆ ಮೀಟರ್ ಬಡ್ಡಿ ಸ್ಟಾರ್ಟ್ ಆಗುತ್ತೆ. ಊರಲ್ಲಿ ದಂಧೆಗಳಿದ್ದು ಮೀಟರ್ ಬಡ್ಡಿಗಳು ಇವತ್ತು ಯಾರ ತಲೂ ನಾವು ಮೀಟರ್ ಬಡ್ಡಿಗಳು ಕೈದಾಸ್ತಾ ಇಲ್ಲ. ಹೆಣ್ಣು ಮಕ್ಕಳು ತಗೊಂತಿದ್ರೆ ಸ್ವಾವಲಂಬಿಯಾಗಿ ಬದುಕ್ತಾ ಇದಾರೆ. ಅಂತ ಸ್ಥಿತಿ ನಿರ್ಮಾಣ ಆದಾಗ ನೀವು ಒಕ್ಲೆಪ್ಸಂತ ಕೆಲಸ ನೀವು ಸಂಘ ಮಾಡಬಾರ್ದು ಅಂತ ನಾನು ಕೇಳ್ಕೊಂತ ನಿಮಗೆ ಧಿಕ್ಕಾರ ಕೂಗ್ತಾ, ದಯಮಾಡಿ ನಮ್ಮ ಮಹಿಳೆಯರು ನಿಮಗೆ ತಕ್ಕನ ಉತ್ತರನ ಅವತ್ತೇ ಎರಡನೇ ತಾರೀಕಿನ ದಿನ ಕೊಡಲಿದ್ದೇವೆ, ಕೊಡ್ತೀವಿ. ಮಹೇಶ್ ಶೆಟ್ಟಿನ ತಡೆಯಂತ ಕೆಲಸನ ನಮ್ಮ ಇಡೀ ಸಂಘಟನೆ ಮಹಿಳೆಯರು ಮಾಡೋಂಥ ಕೆಲಸ ಮಾಡ್ತೀವಿ. ನಮ್ಮ ಆರಕ್ಷಕ ಠಾಣೆಗಳಿಗೆ ನಾವು ದೂರನ್ನು ಕೊಡ್ತೀವಿ. ಅವನು ಪ್ರಚೋದನಾಕಾರಿ ಹೇಳಿಕೆ ಕೊಡ್ಲಿಕ್ಕೋಸ್ಕರ ಅವ್ರು ಕಳಿಸ್ತಾ ಇದಾರೆ. ಇಲ್ಲಿ ನಮ್ಮ ತಾಲೂಕು ಯಾವುದೇ ಜಾತಿ ಭೇದ ಇಲ್ದಾಗ ನಾವು ಬದುಕ್ತಾ ಇದೀವಿ, ಹಿಂದೂ ಮುಸ್ಲಿಂ ಎಲ್ಲ. ನಾನು ಒಂದು ಮಾತು ಕೇಳಿದ್ದೆ, ದಲಿತ ಸಂಘಟನೆ ಸ- ಇದು ಕುಂದುಕೊರತೆಗಳ ಸಭೆಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಗೆ ದಲಿತರ ನಾಯಕರೇ ಹಾಜರಿರ್ಬೇಕು ಅನ್ನೋ ಒಂದು ಪ್ರಶ್ನೆಗೆ ನನಗೆ ನೂರ ಎಂಟು ಜನ ನೀವು ಆವಾಜ್ ಹಾಕಕ್ ಬಂದ್ರಿ, ಯಾಕೆ ಯಾಕೆ ಅಂತ. ಈ ನಾಯಕರು ದಲಿತ ಸ- ಸಂಘಟನೆ ನಾಯಕರು ಇರ್ತಾರಲ್ಲ, ನಮ್ ಬಗ್ಗೆ ಧ್ವನಿ ಎತ್ತಲ್ಲ, ಅಡಿಕೆ ಕುಂತಿರ್ತಾರೆ ಸುಮ್ಮನೆ ನಾಯಕರು. ಇವರು ಓಸಿಗೆ ಬಂದಿದ್ದಾರೆ, ಈ ಹೆಣ್ಮಕ್ಳನ್ನ ಮುಂದಿಟ್ಕೊಂಡು ಆಟ ಆಡ್ತಾ ಇದಾರೆ. ದಯಮಾಡಿ ಇದಕ್ಕೆ ಹೆಣ್ಮಕ್ಳು ಧಿಕ್ಕಾರ ಕೂಗಲಿದ್ದೇವೆ. ಇವು ಹೆಣ್ಮಕ್ಳು ಅಹವಾಲು ಮುಗಿದ್ಮೇಲೆ ನಾವು ಮುಂದಿನ ಕೆಲಸನ ನಮ್ಮ ಲಿಂಗದೇವ್ರ ನೇತೃತ್ವದಲ್ಲಿ ಮಾಡ್ತೀವಿ.